ಮಕ್ಕಳ ಭವಿಷ್ಯಕ್ಕಾಗಿ ಆದರೂ ಮಾಡಬೇಕು, ನಮ್ಮ ಆತ್ಮಸಾಕ್ಷಿಗಾದರೂ ಮಾಡಬೇಕು ಅಂತ ಈ ಮೂಲಕ ಮನವಿ ಮಾಡ್ತಾ ಒಂದು ಸಂದೇಶವನ್ನು ರವಾನೆ ಮಾಡ್ತಾ ಇದ್ದೇವೆ. ನಾಗರಹೊಳೆ ಮತ್ತು ಕಬಿನಿ ಈ ಜಲಾಶಯಗಳಿಗೆ ಈಗ ಸಂಕಟ ಬಂದು ಒಗಿದೆ ಒದಗಿದೆ. ನಾಗರಹೊಳೆ ಮತ್ತು ಕಬಿನಿ ಜಲಾಶಯಗಳಿಗೆ ದೊಡ್ಡ ಮಟ್ಟದ ಸಮಸ್ಯೆ ಎದುರಾಗ್ತಾ ಇದೆ. ಕಬಿನಿ ಕೇವಲ ನೀರಲ್ಲ, ನಮ್ಮ ನಿಮ್ಮೆಲ್ಲರ ಉಸಿರು, ನಮ್ಮ ಬದುಕು ಸಹ ಅಲ್ಲಿ ಅಡಗಿದೆ. ಕಬಿನಿ ದಟ್ಟ ಅರಣ್ಯ ಪ್ರದೇಶ, ಪ್ರಾಣಿ ಪಕ್ಷಿಗಳ ಸ್ವರ್ಗ, ಪ್ರಾಣಿ ಪಕ್ಷಿಗಳ ತಾಣ. ಇಂಥ ಪ್ರಾಣಿ ಪಕ್ಷಿಗಳು ವಾಸಿಸುವಂತಹ ಬೃಹತ್ ಆಕಾರದ ಕಾಡಿನ ಒಳಗಡೆ ರಾಜಕಾರಣಿಗಳು ಪ್ರವೇಶ ಮಾಡಿದರೆ, ಜನಸಾಮಾನ್ಯರು ಯಾರು ಪ್ರವೇಶ ಮಾಡಿಲ್ಲ. ದೊಡ್ಡ ದೊಡ್ಡ ತಿಮಿಂಗಳಗಳು, ದೊಡ್ಡ ದೊಡ್ಡ ಮನೆಹಾಳರು, ದೊಡ್ಡ ದೊಡ್ಡ ದೇಶದ್ರೋಹಿಗಳು, ಪರಿಸರ ವಿರೋಧಿಗಳು, ಪಾಪಿಗಳು, ಸ್ವಾರ್ಥಿಕ್ ಬದುಕ ಅಂತ ರಣಹೇಡಿ ರಾಜಕಾರಣಿಗಳು ಪ್ರವೇಶ ಮಾಡಿದರೆ, ಎಂ ಎಲ್ ಎಗಳು ಪ್ರವೇಶ ಮಾಡಿದರೆ, ಸಚಿವರುಗಳು ಪ್ರವೇಶ ಮಾಡಿದರೆ, ಮಂತ್ರಿಗಳ ಬೆಂಬಲಿಗರು, ಮಾಜಿ ಸಚಿವರುಗಳು, ಸಂಬಂಧಿಕರು ಎಲ್ಲ ದೊಡ್ಡ ಮಟ್ಟದಲ್ಲಿ ಸುಮಾರು ಇಪ್ಪತ್ತೈದು ಮೂವತ್ತು ಜನ ಎಂ ಎಲ್ ಎಗಳ ಆದಿಯಾಗಿ, ಎಂ ಪಿಗಳ ಆದಿಯಾಗಿ, ಸಚಿವರ ಆದಿಯಾಗಿ, ಮುಖ್ಯಮಂತ್ರಿಗಳ ಬೆಂಬಲಿಗರ ಆದಿಯಾಗಿ ಒಕ್ಕರಿಸ್ಕೊಂಡಿದ್ದಾರೆ ಕಬಿನಿ ಮತ್ತೆ ನಾಗರಹೊಳೆ ಜಲಾಶಯಕ್ಕೆ. ಇವತ್ತು ಪ್ರಾಣಿ ಪಕ್ಷಿಗಳು ಸ್ವಾತಂತ್ರ್ಯವಾಗಿ ಬದುಕಕ್ಕಾಗ್ತಾ ಇಲ್ಲ. ಪ್ರಾಣಿ ಪಕ್ಷಿಗಳು ಸ್ವಇಚ್ಛೆಯಿಂದ ಕಾಡಿನ ಉದ್ದಗಲಕ್ಕೂ ಸಂಚಾರ ಮಾಡಿ ನೀರೆಲ್ಲಿ ಸಿಗುತ್ತೆ, ಆಹಾರ ಎಲ್ಲಿ ಸಿಗುತ್ತೆ, ಜಂಜಾಟದಲ್ಲಿ ಬದುಕ್ತಾ ಇದೆ. ಎಲ್ಲ ಅಕ್ರಮ ರೆಸಾರ್ಟ್ಗಳು ಪ್ರವೇಶ ಮಾಡಿದ್ದಾರೆ, ಎಲ್ಲ ಭೂಮಾಫಿಯ ಕಳ್ಳರು ಆಕ್ರಮಿಸ್ಕೊಂಡಿದ್ದಾರೆ. ಇವತ್ತು ನಾಗರಹೊಳೆ ಮತ್ತು ಕಬಿನಿ ಜಲಾಶಯಕ್ಕೆ ಏನಾದರೂ ಕಿಂಚಿತ್ತು ಸಮಸ್ಯೆ ಬಂದ್ರೆ ಮೈಸೂರಿನ ಜನತೆ, ಬೆಂಗಳೂರಿನ ಜನತೆ, ಇನ್ನು ಸುತ್ತಮುತ್ತ ಮೈಸೂರಿನಿಂದ ಬೆಂಗಳೂರಿಗೆ ಇರ.